Hi friends, welcome back to Suha Yogesh vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ತುಂಬ ದಿನ ಆಯಿತು ನಾನು ಬ್ಲಾಗ್ ಅಪ್ಲೋಡ್ ಮಾಡಿ, ಯಾಕಂದರೆ ನಾನು ಒಂದು ಸ್ವಲ್ಪ ಹೊರಗಡೆ ಹೋಗಿದ್ದೆ, ಹಾಗಾಗಿ ಬ್ಲಾಗ್ ಯಾವುದು ಶೂಟ್ ಮಾಡಿರಲಿಲ್ಲ, ಹಾಗೆಯೇ ಅಪ್ಲೋಡು ಕೂಡ ಮಾಡಿರಲಿಲ್ಲ. ಇವತ್ತು ನಾನು ಒಂದು ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಿಮಗೂ ಈ ಜಾಗ ಗೊತ್ತಿದ್ರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ಇನ್ನೂ ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಫ್ಟರ್ ಲಾಂಗ್ ಟೈಮ್ ನಾನು ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆಯೇ ನನ್ನ ಮಗ ನೋಡಿ ಈ ಥರ ರೆಡಿಯಾಗಿದ್ದಾನೆ. ನಮ್ಮ ಮನೆಯವರು ಹೋಗಿ ಗಾಡಿ ವಾಶ್ ಮಾಡ್ತಿದ್ದಾರೆ, ಹೊರಡೋಣ ಅಂತ ಹೇಳ್ಬಿಟ್ಟು ಈಗ ಹೊರಡ್ತಾ ಇದೀವಿ. ನಾನು ನನ್ನ ಮಗ ಇಬ್ಬರು ರೆಡಿಯಾಗಿದ್ದೀವಿ, ನಮ್ಮ ಹುಡುಗನೂ ರೆಡಿಯಾಗಿದ್ದಾನೆ. ಬ್ಲಾಗ್ ನಾನು ಕಂಟಿನ್ಯೂ ಮಾಡ್ತೀನಿ. ಟೈಮ್ ಬಂದು ಟ್ವೆಲ್ ತರ್ಟಿ ಆಗಿದೆ, ಈಗ ಹೊರಡ್ತಾ ಇದ್ದೀವಿ. ಹಾಗೆಯೇ ರ್ಯಾಂಡಮ್ ಬ್ಲಾಗ್ ಅಂತಾನೆ ಅನ್ಕೋಬೋದು ನೀವಿದು. ನೋಡೋಣ ಬನ್ನಿ
ಫ್ರೆಂಡ್ಸ್. ಈಗ ನಾನು ಮನೆ ಹತ್ರ ಇಂದ ಹೊರಟ್ಬಿಟ್ಟು ಅವ್ರ ಮನೆ ಹತ್ರ ಬಂದಿದ್ದೀನಿ. ಆ, ನಮ್ಮ ಯಜಮಾನ್ರ ಅಕ್ಕವರು ಬರ್ತಾ ಇದ್ದಾರೆ. ಹಾಗಾಗಿ ಅವ್ರು ಇನ್ನೂ ಕೆಳಗಡೆ ಬಂದಿಲ್ಲ, ಅವ್ರು ಬನ್ನಿ ಅಂತ ಹೇಳ್ಬಿಟ್ಟು ಹೇಳಿದ್ವಿ. ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. ಆ, ಇವಾಗ ಹೊರಡ್ಬೇಕು. ಅವ್ರು ಬಂದ ತಕ್ಷಣ ಏನ್ ಬರ್ತಾರ ಒಂದು ಫೈವ್ ಮಿನಿಟ್ಸ್. ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಸಸ್ಪೆನ್ಸ್ ಆಗಿ ಇಟ್ಟಿರ್ತೀನಿ. ಆ ಪ್ಲೇಸ್ ನೋಡಿ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಯಾವ ಪ್ಲೇಸ್ ಇದು ಅಂತ ಹೇಳ್ಬಿಟ್ಟು. ನಾವು ಫಸ್ಟ್ ಟೈಮ್ ಹೋಗ್ತಾ ಇರೋದು ಪ್ಲೇಸಿಗೆ. ಹಾಗೇನೆ ಸ್ವಲ್ಪ ಎಂಜಾಯ್ ಎಲ್ಲ ಮಾಡ್ಬೋದು ಚೆನ್ನಾಗಿ ಅಂತ ಅನ್ಸುತ್ತೆ. ನೋಡೋಣ, ನಿಮ್ ಜೊತೆ ನಾಗೆ ಬ್ಲಾಗ್ ಅಲ್ಲಿ ಶೇರ್ ಮಾಡೋಣ ಅನಿಸ್ತಾ. ಆಲ್ರೆಡಿ ತುಂಬಾ ದಿನ ಆಗ್ಬಿಟ್ಟಿತ್ತು ನನ್ ಬ್ಲಾಗ್ ಎಲ್ಲ ಸ್ಟಾರ್ಟ್ ಮಾಡಿ. ಆಫ್ಟರ್ ಲಾಂಗ್ ಟೈಮೇ ಆಯ್ತು ವಿಡಿಯೋಸ್ಗಳು ಅಪ್ಲೋಡ್ ಮಾಡಿ. ಒಂದು ಟೂ ವೀಕ್ಸ್ ಹತ್ತತ್ರ ಆಯ್ತು. ಇವತ್ತು ನೋಡೋಣ ಬ್ಲಾಗ್ ಮಾಡಿ, ಈ ಬ್ಲಾಗು ಒಂದು ಟೂ ಟೂ ತ್ರೀ ಡೇಸ್ ಒಳಗಡೆ ಅಪ್ಲೋಡ್ ಮಾಡ್ತೀನಿ. ನೋಡೋಣ, ಅವ್ರು ಬಂದ್ಮೇಲೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಈಗ ನಾನು, ನಮ್ಮ ಯಜಮಾನ್ರು, ನನ್ನ ಮಗ, ನಮ್ಮ ತರುಣ ಇಷ್ಟು ಜನ ಹೋಗ್ತಾ ಇದೀವಿ. ಅವ್ರು ಅಷ್ಟೇ, ಅವ್ರ ಫ್ಯಾಮಿಲಿ, ಅವ್ರ ಫ್ಯಾಮಿಲಿಯಲ್ಲಿ ನಾಲ್ಕು ಜನ ಇದ್ದಾರೆ. ಹಾಗೆ ನೋಡ್ತಾ ಇರೋದು ಈಗ ಬಂದಿರ್ಬೋದು ನೋಡಿ ಗೆಸ್ಟು, ಇವರೇ ಗೆಸ್ಟು. ಇವ್ರನ್ನಂತೂ ಎಲ್ಲಾದ್ರೂ ಅರ್ಜೆಂಟ್ ಆಗಿ ಹೊರಡಿಸ್ಬೇಕು ಅಂತಂದ್ರೆ ಇವ್ರು ನಿಜವಾಗ್ಲೂನುವೆ ಅಲ್ಲೆಲ್ಲ ಮುಗ್ದೋದ್ಮೇಲೆ ಬರೋರಂತ ಗೆಸ್ಟ್ಗಳು ಇವ್ರು.
ಸುಮ್ನೆ ತಮಾಷೆಯಾಗಿ ಹೇಳ್ದೆ, ಯಾಕಂದ್ರೆ ಇವರು ಹೊರಡೋ ಟೈಮಲ್ಲಿ ಕೀ ಎಲ್ಲೋ ಹಾಕ್ಬಿಟ್ಟಿದ್ರಂತೆ, ಹುಡುಕಿ ಹುಡುಕಿ ಕೀ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಲೇಟ್ ಮಾಡ್ಬಿಟ್ರು. ಹಾಗಾಗಿ ಸುಮ್ನೆ ಹಾಗೇನೆ ಮಾತಾಡ್ತಾ ತಮಾಷೆಯಾಗಿ ಹೇಳ್ತಾ ಇದ್ದೆ. ಆ ಇವಾಗ ನಾವು ಹೊರಟ್ವಿ. ನಾವು ಆಲ್ಮೋಸ್ಟ್ ಒಂದು ಒನ್ ತರ್ಟಿ ಆಗಿತ್ತು ಅನ್ಸುತ್ತೆ ಹೊರಡೋದಿಕ್ಕೆ. ಸಡನ್ ಆಗಿ ಪ್ಲಾನ್ ಮಾಡ್ಬಿಟ್ಟು ಹೊರಡ್ತಾ ಇರೋಂಥದ್ದು. ಆ, ಮುಂಚೆನೆ ಅನ್ಕೊಂಡಿರ್ಲಿಲ್ಲ ಹೊರಡೋಣ ಈ ತರ ಹೊರಗಡೆ ಅಂತ ಹೇಳ್ಬಿಟ್ಟು. ಸಡನ್ ಆಗಿ ಪ್ಲಾನ್ ಮಾಡ್ಕೊಂಡು ಸಂಡೇ ಇತ್ತು, ಹಾಗಾಗಿ ಸ್ವಲ್ಪ ಹೊರಗಡೆ ಹೋಗ್ ಬರೋಣ, ತುಂಬಾ ದಿನಾನೂ ಆಗಿತ್ತು ಈ ತರ ಫನ್ನಿಯಾಗಿ ಟ್ರಿಪ್ ಮಾಡಿ ಅಂತ ಅನ್ಕೊಂಡು ಇಲ್ಲೇನೆ ಹತ್ರದಲ್ಲಿರೋ ಪ್ಲೇಸ್ಗೆ ಹೋಗ್ ಬರೋಣ ಅಂತ ಹೇಳ್ಬಿಟ್ಟು ನಾವು ಮತ್ತೆ ನಮ್ಮ ಯಜಮಾನ್ರವ್ರ ಅಕ್ಕವ್ರ ಫ್ಯಾಮಿಲಿ ಎಲ್ಲಾರುನು ಆಟೋದಲ್ಲೇನೆ ಹೋಗಿದ್ವಿ. ತುಂಬಾ ಚೆನ್ನಾಗ್ ಅನಿಸ್ತಾ ಇತ್ತು ಜೊತೆಗೆ ಹೋಗಿರೋದ್ರಿಂದ ಎಲ್ರುನು. ಹಾಗೇನೆ ಮಳೆ ಟೈಮ್ ಬೇರೆ ಇತ್ತು, ಆ ಮಳೆನೂ ಬರೋ ತರಾನೇ ಇತ್ತು. ನಾವೆಲ್ ಮಳೆಯಲ್ಲಿ ಸಿಗಾಕೊಳ್ತೀವಿ ಅಂತ ಕೂಡ ಅನ್ಕೊಂಡಿದ್ವಿ. ಇದು ಯಾವ ಬಸ್ ಸ್ಟ್ಯಾಂಡು ಅಂತ ನಂಗೆ ತಿಳಿಸಿ.
ಅಯ್ಯಪ್ಪ ಸ್ವಾಮಿ ಟೆಂಪಲ್ ಏನಲ್ಲ?
ಇದು ಬಂದು ಅತ್ತಿಬೆಲೆ ಸೈಡ್ ಅಲ್ಲಿ ಇರುವಂತ ಒಂದು ಒಂದು ಸುಂದರವಾದ ಪ್ಲೇಸ್ ಅಂತಾನೆ ಹೇಳ್ಬೋದು.
ಇದು ಅಯ್ಯಪ್ಪ ಸ್ವಾಮಿ ಟೆಂಪಲ್.
ಜಾಗ ಅಂತೂ ತುಂಬಾ ಚೆನ್ನಾಗಿದೆ. ಆ, ನಮಗೂ ಗೊತ್ತಿರ್ಲಿಲ್ಲ, ನಾವು ಗೂಗಲ್ ಅಲ್ಲೆಲ್ಲ ಸರ್ಚ್ ಮಾಡಿದ್ವಿ ಎಲ್ಲಿ ಏನಿದೆ ಅಂತ. ರೀಸೆಂಟ್ ಆಗಿ ನಮ್ ಏರಿಯಾಗ ಹತ್ರ ಯಾವ್ದು ಬರುತ್ತೆ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ಕೊಂಡು ಹೊರಡ್ತಾ ಇರುವಂತದ್ದು. ಹಾಗೇನೆ ನೀವು ನೋಡ್ಬೋದು ಇದು. ಹಾಗೇನೆ ನಮ್ಗೆ ಇಲ್ಲೊಂದು ಶೋರೂಮ್ ಕೂಡ ನೋಡಿದ್ವಿ. ಆ ನಮ್ಮ ಯಜಮಾನ್ರು ಹೇಳ್ತಾ ಇದ್ರು, ಮಾರುತಿ ಕಾರೆಲ್ಲಾನು ಇಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ಅಂತ ಹೇಳ್ತಾ ಇದ್ರು. ಅದು ಸರಿಯಾಗಿ ಗೊತ್ತೋ ಗೊತ್ತಿಲ್ವಾ ನನ್ಗೂ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ರು. ಆ, ಅದಾದ್ಮೇಲೆ ಮತ್ತೆ ಬೇರೆ ಕಡೆಯಿಂದ ಶಿಫ್ಟಿಂಗ್ ಎಲ್ಲ ಆಗುತ್ತಲ್ಲ, ಅದೆಲ್ಲ ಗಾಡಿಗಳು ಕೂಡ ಇಲ್ಲೇನೆ ಬರ್ತವೆ ಅಂತ ಹೇಳ್ತಾ ಇದ್ರು. ಹ್ಮ್ ಸರಿ ಅಂತ ಅನ್ಕೊಂಡು ಇದ್ ಮಾಡಿದ್ವಿ. ಹಾಗೇನೆ ನಾವು ಎಂಟ್ರೆನ್ಸ್ ಅಲ್ಲಿ ಹೋಗ್ಬೇಕಾದ್ರೇನೆ ಇಲ್ಲೇನೆ ಪೆಟ್ರೋಲ್ ಬಂಕು ಕೂಡ ಇದೆ. ಅಂದ್ರೆ ಒಳಗಡೆ ಇಲ್ಲೆಲ್ಲೂ ಇಲ್ಲ, ಇಲ್ಲಿತ್ತು, ಹಾಗಾಗಿ ಶೇರ್ ಮಾಡ್ಕೊಂಡೆ. ಮತ್ತೆ ಈ ಸೈಡ್ ಎಲ್ಲ ಫುಲ್ಲು ಹಳ್ಳಿ ತರನೇ ಅಂತಾನೆ ಅಂತ ಅನಿಸುತ್ತೆ. ನೋಡ್ತಾ ಇರ್ಬೋದು ನೀವು, ನಾವ್ ಒಂದ್ ನಾಲ್ಕೈದ್ ಜನ ಅಜ್ಜಿದಿರೆಲ್ಲ ಕುತ್ಕೊಂಡು ಎಷ್ಟು ಚೆನ್ನಾಗಿ ಮಾತಾಡ್ಕೊಳ್ತಾ ಇದಾರೆ ಅಂತ ಹೇಳ್ಬಿಟ್ಟು. ಆ ನಾವು ಊರ್ ಕಡೆ ಎಲ್ಲ ಅವಾಗೆಲ್ಲ ಇದೇ ರೀತಿ ಇರ್ತಾ ಇದ್ದಿದ್ದು, ನಾವು ಚಿಕ್ಕದ್ರಲ್ಲಿ ಇರ್ತಿದ್ವಲ್ಲ ಆಗ. ಈಗೆಲ್ಲ ಅವ್ರವ್ರ ಕೆಲ್ಸಗಳಲ್ಲೇನೆ ಬ್ಯುಸಿ ಆಗ್ಬಿಡ್ತಾರೆ. ಆ ಈ ತರ ಕುತ್ಕೊಂಡು ಮಾತಾಡೋದಿಕ್ಕೆಲ್ಲ ಟೈಮೇ ಕೊಡೋದಿಲ್ಲ. ನಾವು ಹಾಗೇನೆ ಅನ್ಕೊಂಡಿದ್ವಿ, ಎಷ್ಟು ಕೂಲಾಗಿ ನೆಮ್ಮದಿಯಾಗಿ ಕುತ್ಕೊಂಡವ್ರೆಲ್ಲ ಅಷ್ಟು ಚೆನ್ನಾಗಿ ಹರಟೆ ಹೊಡ್ಕೊಂಡ್ ಮಾತಾಡ್ತಾ ಇದ್ರು. ಅದ್ ನೋಡ್ಬಿಟ್ಟು ನನ್ಗೂ ಯಾಕೋ ಒಂದ್ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ಈಗಿನ ಕಾಲದಲ್ಲಿ ಈ ತರ ಎಲ್ಲ ನೋಡೋದು ತುಂಬಾ ಕಡಿಮೆ. ಅವಾಗಂತಂದ್ರೆ ಇದೆಲ್ಲ ನಮ್ಗೆ ಮನೇಲೇನೆ ಗೊತ್ತಾಗ್ತಾ ಇತ್ತು, ಸಿಗ್ತಾ ಇತ್ತು. ಪ್ರೀತಿ ಆಗಿರ್ಬೋದು, ನೆಮ್ಮದಿ ಆಗಿರ್ಬೋದು, ಅಥವಾ ಆ ತರ ಏಜ್ ಆಗಿರೋರ್ ಜೊತೆ ಎಲ್ಲ ಕಾಲ ಕಳೆಯೋ ರೀತಿ ಆಗಿರ್ಬೋದು, ಎಲ್ಲ ನಮ್ಗೆ ಅವಾಗ ಗೊತ್ತಾಗ್ತಾ ಇತ್ತು. ಇವಾಗ ಕೆಲ್ಸ ಮನೆ ಇದೇ ಆಗೋಗ್ಬಿಡುತ್ತೆ, ಅಷ್ಟು ನೆಮ್ಮದಿ ಅನ್ನೋದೇ ಇರೋದಿಲ್ಲ ಮುಂಚೆ ತರ. ಹಾಗೆ ನಿಮ್ ಜೊತೆನೂ ಕೂಡ ಶೇರ್ ಮಾಡೋಣ ಅಂತ ಶೇರ್ ಮಾಡ್ಕೊಂಡೆ. ಈಗ ನಾವು ಯಾವ ಜಾಗಕ್ಕೆ ಹೋಗ್ಬೇಕು ಅಂತ ಅನ್ಕೊಂಡಿದ್ವಿ ಅಲ್ಲಿಗೆ ನಾವು ಬಂದು ಸೇರಿದ್ವಿ. ಅಂದ್ರೆ ಎಂಟ್ರೆನ್ಸ್ ಅಲ್ಲಿ ಕಾರ್ ಪಾರ್ಕಿಂಗು ಅಥವಾ ಆಟೋ ಪಾರ್ಕಿಂಗ್ ಎಲ್ಲ ವೆಹಿಕಲ್ಸ್ ಟಿಕೆಟ್ ಕೊಡ್ತಾರೆ, ಅದನ್ನ ನಾವು ತಗೊಳ್ಬೇಕು. ಇದು ಬಂದು ನಾವು ಬಂದಿರೋ ಪ್ಲೇಸ್ ಬಂದು ಇದು ಮುತ್ಯಾಲ ಮಡುವು ಅಂತ, ಅಂದ್ರೆ ಎಂ ಎಂ falls ಅಂತಾನೂ ಕೂಡ ಕರೀತಾರೆ. ಇದು ಬಂದು ಅತ್ತಿಬೆಲೆ ಸೈಡ್ ಇರೋದು, ಅಂದ್ರೆ ಚಂದಾಪುರ ಸೈಡ್ ಬರುತ್ತಲ್ಲ ಅತ್ತಿಬೆಲೆ, ಆ ಕಡೆ ಇರೋಂಥದ್ದು. ಸಿಟಿಯಿಂದ ಸ್ವಲ್ಪ ಒಳಗಡೆನೆ ಇದೆ, ಯಾಕಂದ್ರೆ ಆ ಹಳ್ಳಿ ತರ ಇದೆ ಎಲ್ಲ ಇಲ್ಲೆಲ್ಲ ಸ್ವಲ್ಪ ಚೆನ್ನಾಗಿದೆ. ಸೇಮ್ ಹಳ್ಳಿ ವಾತಾವರಣ ಹೇಗಿರುತ್ತೆ ಹಾಗೇನೆ ಇದೆ. ಅಂದ್ರೆ ಅತ್ತಿಬೆಲೆಯಿಂದ ಸುಮಾರು ಒಳಗಡೆನೆ ದೂರನೇ ಇದೆ ಸ್ವಲ್ಪ. ಇದು ಬಂದು ಎಂ ಎಂ falls ಅಂತಾನೂ ಕೂಡ ಕರೀತಾರೆ. ಇದ್ ನೋಡ್ಬೋದು ನೀವು, ಇನ್ನೇನೋ ನಾವು ರೀಚ್ ಆದ್ವಿ. ಆ ಇಲ್ಲಿ ಹೋಟೆಲ್ ಮಯೂರ ಕೂಡಾನು ಇದೆ.
ತುಂಬಾ ಚೆನ್ನಾಗಿರೋ ಪ್ಲೇಸು. ಅಂದ್ರೆ ಯಾವ್ದೇ ಖರ್ಚಿಲ್ದಾನೆ ಎಂಜಾಯ್ ಮಾಡ್ಕೊಂಡ್ ಬರ್ಬೋದು. ಆ, ತುಂಬಾ ಖರ್ಚು ಆಗುತ್ತೆ ಅಂತಾನು ಹೇಳೋದಿಲ್ಲ, ಹಾಗೇನೆ ಬಜೆಟ್ ಫ್ರೆಂಡ್ಲಿನೂ ಕೂಡ ಹೌದು. ಯಾರಾದ್ರೂ ಕಡಿಮೆ ಬಜೆಟ್ ಅಲ್ಲಿ ಈ ತರ ಹೊರಗಡೆ ಹೋಗ್ಬೇಕು ಅಂತಂದ್ರೆ ಅವ್ರಿಗೆಲ್ಲ ಇದು ಬೆಸ್ಟ್ ಪ್ಲೇಸ್ ಅಂತಾನೆ ಹೇಳ್ಬೋದು. ಆ, ತುಂಬಾ ಚೆನ್ನಾಗಿರೋ ಜಾಗನೂ ಕೂಡ ಹೌದು. ಆ, ಇಲ್ಲಿ ಮುಂದೆ ನೀವು ನೋಡ್ತಾ ಇರ್ಬೋದು, ಸೈಡ್ ಅಲ್ಲಿ ಕೆರೆ ತರ ಕಾಣಿಸ್ತಾ ಇದೆಯಲ್ಲ, ಆ, ಈ ಪ್ಲೇಸ್ ಎಲ್ಲಾನುನು ಫುಲ್ಲು ಆ ಬೋಟಿಂಗ್ ಅಂತಾನೆ ಬಿಟ್ಕೊಂಡಿರೋಂತ ಜಾಗ ಅಂತ ಹೇಳ್ತಾ ಇದ್ರು. ಹಾಗೇನೆ ಈ ಮಂಕಿ ಎಲ್ಲ ರೋಡಲ್ಲೆಲ್ಲ ಓಡಾಡ್ತಾ ಇತ್ತು, ಹತ್ರಕ್ಕೆ ಬರ್ತಾ ಇತ್ತು. ಭಯ ಕೂಡ ಆಗ್ತಾ ಇತ್ತು ಸ್ವಲ್ಪ, ಎಲ್ಲಿ ಪರ್ಚ್ಬಿಟ್ಟು ಏನಾದ್ರು ಮಾಡ್ಬಿಡುತ್ತೋ ಅಂತ ಹೇಳ್ಬಿಟ್ಟು. ಆ, ಇವಾಗ ಈ ಪ್ಲೇಸಿಗೆ ನಾವು ರೀಚ್ ಆದ್ವಿ. ಸ್ಟಾರ್ಟಿಂಗ್ ನಮ್ಗೆ ಎಂಟ್ರೆನ್ಸ್ ಆದ್ಮೇಲೆ ನಮ್ಗೆ ಸಿಗುವಂತ ಪ್ಲೇಸೇ ಈ ಬೋಟಿಂಗ್ ಏರಿಯಾ ಅಂತಾನೆ ಹೇಳ್ಬೋದು. ಆ, ಇವಾಗ ನಮ್ಮ ಮನೆಯವ್ರು ಹೋಗ್ಬಿಟ್ಟು ಗಾಡಿ ಎಲ್ಲಾನು ಪಾರ್ಕ್ ಮಾಡ್ಬಿಟ್ಟು ಬರ್ತೀನಿ ಅಂತ ಹೋಗ್ಬಿಟ್ಟು ಪಾರ್ಕ್ ಮಾಡ್ಬಿಟ್ಟು ಬರ್ತಾ ಇದ್ರು. ಅಷ್ಟೊತ್ತಿಗೆ ನಾವು ಕೂಡ ವೆಯ್ಟ್ ಮಾಡ್ತಾ ಇದ್ವಿ ಅವ್ರು ಬರ್ಲಿ ಅಂತ ಹೇಳ್ಬಿಟ್ಟು. ಅಂದ್ರೆ ಇಲ್ಲಿ ಬೋಟಿಂಗ್ ನಡೆಸ್ತಾರಲ್ವ, ಅವ್ರ ಜೊತೆ ಸ್ವಲ್ಪ ಮಾತಾಡೋದಿತ್ತು ಅಂತ. ಅಂದ್ರೆ ಒಬ್ರಿಗೆ ಚಾರ್ಜ್ ಎಷ್ಟು ಮಾಡ್ತಾರೆ ಮತ್ತೆ ಎಷ್ಟು ಟೈಮ್ ಅಂತೆಲ್ಲ ಕೇಳ್ತಾ ಇದ್ರು. ಇಲ್ಲಿ ಒಂದು ಬೋಟಿಂಗ್ ಅಲ್ಲಿ ಇಬ್ರು ಹೋದ್ರೆ ಒನ್ ಫಿಫ್ಟಿ ರುಪೀಸ್ ಅಂತ ಹೇಳಿದ್ರು. ಹಾಗಾಗಿ ನಮಗೆಲ್ಲ ನಾವು ಏಟ್ ಮೆಂಬರ್ಸ್ ಇದ್ದಿದ್ರಿಂದ ಅವ್ರು ಮಕ್ಳಿಗೇನ್ ಚಾರ್ಜ್ ಮಾಡ್ಲಿಲ್ಲ. ದೊಡ್ಡವ್ರಿಗೆ ಅರೌಂಡ್ ಒಂದ್ ಸಿಕ್ಸ್ ಹಂಡ್ರೆಡ್ ತಗೊಂಡ್ರು. ನಮ್ಮ ಮನೆಯವರು ಕಡಿಮೆ ಮಾಡಿದ್ರು ಅವರು. ಹಾಗೇನೆ ಆ, ಮತ್ತೆ ಬೋಟಿಂಗ್ ಅಂತ ಅಂದ್ಮೇಲೆ ಅದ್ರ ಸೇಫ್ಟಿ ಎಲ್ಲಾನು ನೋಡ್ಕೊಬೇಕಲ್ವಾ. ಆ ರೈನ್ ಅಂದ್ರೆ ಜಾಕೆಟ್ ಎಲ್ಲಾನು ಕೊಡ್ತಾರೆ, ಇದನ್ನು ವೇರ್ ಮಾಡ್ಲೇಬೇಕು. ಯಾಕಂದ್ರೆ ನೀರ್ ಮಧ್ಯದಲ್ಲಿ ಏನಾದ್ರು ಆದ್ರೆ, ಅಂದ್ರೆ ಏನೂ ಆಗೋದಿಲ್ಲ, ಬೈ ಮಿಸ್ ಆಗಿ ಏನಾದ್ರು ಆದ್ರೆ ಸೇಫ್ಟಿಗೆ ಇರ್ಲಿ ಅಂತ ಹೇಳ್ಬಿಟ್ಟು ಈ ತರ ಜಾಕೆಟ್ಸ್ ಕೂಡ ಕೊಟ್ಟಿದ್ರು. ಇದನ್ ಖಂಡಿತ ಕಂಪಲ್ಸರಿ ವೇರ್ ಮಾಡ್ಬೇಕು ಅಂತ ಹೇಳಿದ್ರು. ಇನ್ ಫಸ್ಟ್ ನಾನೇ ಹೋದೆ, ಅವರೇನೆ ಹೋಗಿ ಒಳಗಡೆ ಅಂತಂದ್ರು. ಅಂದ್ರೆ ನಾನು ಡ್ರೈವಿಂಗ್ ಮಾಡಲ್ಲ ಅಂತ ಹೇಳ್ದೆ, ಹಾಗಾಗಿ ಲಾಸ್ಟಿಗೆ ಕೂರ್ಸಿದ್ರು. ಆಮೇಲೆ ಈಗ ಯಾರ್ಯಾರು ಡ್ರೈವಿಂಗ್ ಮಾಡ್ತಾರೆ ಅವ್ರನ್ನ ಆಮೇಲೆ ಕಳ್ಸಿದ್ರು. ಆ ಇವಾಗ ನಾನು ಹೋದೆ, ಮತ್ತೆ ನನ್ ಮಗ, ನಾನು, ನಮ್ಮ ಯಜಮಾನ್ರು, ನಮ್ ತರುಣ ಎಲ್ಲಾರು ಒಂದ್ ಬೋಟಿಂಗ್ ಅಲ್ಲಿ ಹೋದ್ವಿ. ಇನ್ನೆಲ್ಲಾರುನು ಅವ್ರ ಫ್ಯಾಮಿಲಿ ಅವ್ರ ಇನ್ನೊಂದ್ ಬೋಟಿಂಗ್ ಅಲ್ಲಿ ಬಂದ್ರು. ಅದಾದ್ಮೇಲೆ ನೋಡ್ತಾ ಇರ್ಬೋದು ನೀವು, ಕಾಲಲ್ಲಿ ಈ ತರ ಪೆಡ್ಲಿಂಗ್ ಮಾಡೋದು ಅಷ್ಟೇನೆ. ನಾವು ಸೈಕಲ್ ಹೇಗ್ ತುಳಿತೀವಿ ಅದೇ ತರ ತುಳಿಬೇಕು. ತುಂಬಾ ಚೆನ್ನಾಗ್ ಅನ್ನಿಸ್ತು. ಆ, ಇದೆಲ್ಲ ಆದ್ಮೇಲೆ ಸ್ವಲ್ಪ ನಾವೂನು ಕೂಡ ಪೆಡ್ಲಿಂಗ್ ಮಾಡೋಣ ಅಂತ ಅನ್ಕೊಂಡು ಪ್ಲೇಸ್ ಎಲ್ಲಾನು ಬದಲಾಯಿಸ್ಕೊಂಡು ಮಾಡ್ಕೊಂಡ್ವಿ. ಅಂದ್ರೆ ಹಿಂದೆ ಮುಂದೆ ಮಾಡೋ ತರ, ಅಂದ್ರೆ ಒಬ್ರಿಗೆ ಮಾಡ್ಕೊಳ್ಳೋದಿಕ್ ಕಷ್ಟ ಆಗುತ್ತೆ, ಯಾಕಂದ್ರೆ ಕಾಲಲ್ಲಿ ಮಾಡೋದಲ್ವಾ, ಆ ನೀರ್ ಇರೋದಕ್ಕೆ ಅದು ಮೂವ್ನೇ ಆಗಲ್ಲ. ಇಬ್ರಂತೂ ಮಾಡ್ಲೇಬೇಕು. ಮತ್ತೆ ಹ್ಯಾಂಡ್ಲಿಂಗ್ ಕಂಟ್ರೋಲ್ ಕೊಟ್ ಕೂಡ ಕೊಟ್ಟಿರ್ತಾರೆ. ಹಾಗಾಗಿ ಚೆನ್ನಾಗಿತ್ತು ಬೋಟಿಂಗ್ ಒಂಥರ.
ಆ, ಇವಾಗ ನೋಡ್ತಾ ಇರ್ಬೋದು ನೀವು, ಅವ್ರ ಫ್ಯಾಮಿಲಿನೂ ಬಂದಿದೆ. ಮತ್ತೆ ವೆದರ್ ಕೂಡ ತುಂಬಾ ಚೆನ್ನಾಗಿತ್ತು. ಮತ್ತೆ ಮಳೆ ಬರ್ತಾ ಇರೋ ಇರೋ ತರ ಇತ್ತಲ್ವಾ, ಹಾಗಾಗಿ ಕ್ಲೈಮೇಟ್ ಕೂಡ ತುಂಬಾ ಚೆನ್ನಾಗಿತ್ತು. ನಾವಿಲ್ಲ ಅಂತಂದ್ರು ಒಂದ್ ಮುಕ್ಕಾಲ್ ಅವರ್ ಬೋಟಿಂಗ್ ಮಾಡಿದ್ವಿ. ಒನ್ ಫಿಫ್ಟಿ ರುಪೀಸ್ ಕೊಡ್ಬೋದು, ಅಷ್ಟು ಮುಕ್ಕಾಲ್ ಅವರು ಮಾಡ್ಲಿಕ್ಕೆ ಬಿಡ್ತಾರಲ್ವಾ. ಒನ್ ಫಿಫ್ಟಿ ರುಪೀಸ್ ವರ್ತ್ ಅಂತಾನೆ ಅನ್ಸುತ್ತೆ. ತುಂಬಾ ಚೆನ್ನಾಗಿತ್ತು. ಹಾಗೇನೆ ಅದ್ರ ರೂಲ್ಸ್ ಕೂಡ ಫಾಲೋ ಮಾಡ್ಬೇಕು ಅಂತ ಹೇಳಿದ್ರು. ನಾವು ರೂಲ್ಸ್ ಕೂಡ ಫಾಲೋ ಮಾಡ್ಲಿಲ್ಲ ಅಂದ್ರೆ ನೀರೆಲ್ಲ ಟಚ್ ಮಾಡ್ಬಾರ್ದು ಅಂತ ಹೇಳಿದ್ರು. ಇನ್ನ ನೀರಿಗೆ ಹೋದ್ಮೇಲೆ ನೀರೆಲ್ಲಾನು ಟಚ್ ಮಾಡ್ದೇನೆ ಇರಕ್ ಆಗಲ್ವಲ್ಲ, ಹಾಗಾಗಿ ಅದನ್ನು ಕೂಡ ರೂಲ್ಸ್ ಒಂದು ಬ್ರೇಕ್ ಮಾಡ್ಕೊಂಡ್ವಿ ಅಂತ ಅನ್ನಿಸ್ತು. ಅದಾದ್ಮೇಲೆ ಬೋಟಿಂಗ್ ಎಲ್ಲ ಮುಗೀತು. ಅಲ್ಲೇನೆ ಬೋಟಿಂಗ್ ನಡ್ಸೋರು ನನ್ ಮಗ ಅವರಿಗೆ ತುಂಬಾ ಇಷ್ಟ ಇಷ್ಟ ಆಗಿದ್ದ ಅನ್ಸುತ್ತೆ. ಹಾಗೆ ಅವರು ನನ್ ಮಗ ನಾನ್ ಸ್ವಿಮ್ಮಿಂಗ್ ಮಾಡ್ಬೇಕು ಅಂತ ಹೇಳ್ತಾ ಇದ್ದ, ಅದಕ್ಕೆ ಅವ್ರು ಹಾಗೇನೆ ನೀರಲ್ಲಿ ಅಲ್ಲೇನೆ ಮುಳುಗಿಸ್ತಾ ಇದ್ರು. ಹಾಗಾಗಿ ಅವನು ಬರೀ ಮೈಯಲ್ಲೇ ಇದ್ದಾನೆ. ಈಗ ಡ್ರೆಸ್ ಚೇಂಜ್ ಮಾಡ್ಕೊಬೇಕು. ಅದಕ್ಕೂ ಮುಂಚೆ ಅದಾದ್ಮೇಲೆ ಅಲ್ಲೇನೆ ಸ್ವಲ್ಪ ಇನ್ನೊಂದ್ ಪ್ಲೇಸ್ ಇದೆ ಅಂತ ಹೇಳಿದ್ರು, ಅಲ್ಲಿಗೆ ಹೊರಡೋಣ ಅಂತ ಬಂದ್ವಿ. ಅಲ್ಲೂ ಕೂಡ ಹೋಗ್ಬಿಟ್ಟು ಸಪ್ರೇಟ್ ಆಗಿ ಗಾಡಿ ಎಲ್ಲ ಪಾರ್ಕ್ ಮಾಡ್ಬಿಟ್ಟು ಬಂದ್ವಿ. ಇಲ್ಲಿಂದ ಇವಾಗ ಸ್ಟೆಪ್ಸ್ ಏನ್ ಕಾಣಿಸ್ತಾ ಇದೆ ಅಲ್ಲಿಂದ ಕೆಳಗಡೆ ಹೋಗ್ಬೇಕು. ಅಲ್ಲಿ ಕ್ಲೈಮೇಟ್ಸ್ ಎಲ್ಲ ಚೆನ್ನಾಗ್ ಕಾಣಿಸುತ್ತೆ ಅಂತ ಹೇಳಿದ್ರು. ಈಗ ಗಾಡಿ ಎಲ್ಲ ಪಾರ್ಕ್ ಮಾಡ್ಬಿಟ್ಟು ನಾವು ಹೊರಟ್ವಿ ಕೆಳಗಡೆ ನೋಡೋಣ ಏನ್ ಪ್ಲೇಸ್ ಇದೆ ಅಂತ ಹೇಳ್ಬಿಟ್ಟು. ಸಂಡೇ ಆಗಿರೋದ್ರಿಂದ ತುಂಬಾ ಜನ ಬರ್ತಾ ಇದ್ರು, ತುಂಬಾ ಜನ ಹೋಗ್ತಾ ಇದ್ರು. ಆದ್ರೆ ಇದು ಮಳೆ ಟೈಮಲ್ಲಂತೂ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ನೀರ್ ಜಾಸ್ತಿ ಇರ್ಬೇಕು ಈ ಪ್ಲೇಸಿಗೆ ನಾವ್ ಬಂದಾಗ, ಅವಾಗ ಇನ್ನೂನು ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ನಾವು ಬಂದಾಗ ಸ್ವಲ್ಪ ನೀರು ಕಡಿಮೆನೆ ಇತ್ತು, ಹಾಗಾಗಿ ನಮ್ಗೇನ್ ಅಷ್ಟೊಂದು ನೀರಲ್ಲಿ ಎಂಜಾಯ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ನಮ್ ತಲೇಲಿ ಇದ್ದಿದ್ ಏನಪ್ಪಾ ಅಂದ್ರೆ ಚೆನ್ನಾಗಿ ನೀರಲ್ಲೆಲ್ಲ ಎಂಜಾಯ್ ಮಾಡ್ಕೊಂಡ್ ಬರೋಣ ಅಂತ ಅನ್ಕೊಂಡ್ ಬಂದಿದ್ದು. ಅಂದ್ರೆ ಸ್ವಲ್ಪ ನೀರ್ ಬರ್ತಿದ್ರಿಂದ ನಾವೇನ್ ಎಂಜಾಯ್ ಮಾಡಕ್ ಹೋಗ್ಲಿಲ್ಲ. ಹಾಗೇನೆ ಪ್ಲೇಸ್ ಎಲ್ಲಾನು ನೋಡ್ಕೊಂಡ್ ಬಂದ್ವಿ. ಬಟ್ ಬೆಸ್ಟ್ ಪ್ಲೇಸ್ ಅಂತಾನೆ ಹೇಳ್ಬೋದು ಇದು. ಎಂ ಎಂ falls ವ್ಯೂ ನೋಡ್ತಾ ಇರ್ಬೋದು ನೀವು. ನಾನ್ ಮೇಲಿಂದ ಶೂಟ್ ಮಾಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ ಅಂತಂದ್ರೆ ವ್ಯೂ. ಇಲ್ಲಿ ಮಳೆ ಬರ್ಬೇಕಾದ್ರೆ ನೀರೆಲ್ಲ ಹರಿಬೇಕಾದ್ರೆ ಇನ್ನೂ ಚೆನ್ನಾಗ್ ಕಾಣಿಸುತ್ತೆ. ಹಾಗೇನೆ ನಾವು ಎಲ್ಲಾರು ಒಂದೊಂದು ಫೋಟೋ ಕ್ಲಿಪ್ಪಿಂಗ್ ಕೂಡ ಮಾಡ್ಕೊಂಡ್ವಿ. ಆ, ಅದಾದ್ಮೇಲೆ ಇನ್ನು ಕೆಳಗಡೆನು ವ್ಯೂ ಎಲ್ಲ ಇದೆ, ಮತ್ತೆ ಟೆಂಪಲ್ ಇದೆ ಅಂತ ಹೇಳಿದ್ರು. ನೋಡ್ತಾ ಇರ್ಬೋದು ನೀವು, ಟೆಂಪಲ್ ಅಲ್ಲಿ ಸೈಡ್ ಅಲ್ಲಿ ಕಾಣಿಸ್ತಾ ಇದೆ. ಮತ್ತೆ ಇದೇ ಜಾಗದಲ್ಲಿ ನೀರೆಲ್ಲಾನು ಹರ್ಕೊಂಡು ಬರುತ್ತಂತೆ ಮಳೆ ಬಂದ್ರೆ. ಮತ್ತೆ ಈ ಪ್ಲೇಸ್ ಅಂತೂ ತುಂಬಾ ಎಂಜಾಯ್ ಮಾಡ್ಬೋದು, ಮಕ್ಳಾಗಿರ್ಬೋದು ಅಥವಾ ಫ್ಯಾಮಿಲಿ ಯಾರೇ ಬಂದ್ರುನು ತುಂಬಾ ಎಂಜಾಯ್ ಮಾಡ್ಕೊಂಡೇ ಹೋಗ್ಬೋದು, ಅಷ್ಟು ಚೆನ್ನಾಗಿರತ್ತೆ. ಮತ್ತೆ ಅಲ್ಲೇನೆ ಈ ದೇವಸ್ಥಾನ ಇತ್ತು, ಮುತ್ಯಾಲೇಶ್ವರ ಸ್ವಾಮಿ ದೇವಸ್ಥಾನ ಇದು. ಅದ್ರ ಹೆಸರು ಕೂಡ ಅಷ್ಟೇನೆ ಮುತ್ಯಾಲೇಶ್ವರ ಅಂತಾನೆ ಬರುತ್ತೆ. ಆ ಇದೆಲ್ಲಾನು ಮುಗಿಸ್ಕೊಂಡು ಹಾಗೇನೆ ನಾವು ಮೇಲ್ಗಡೆ ಬಂದ್ವಿ, ನೋಡೋಣ ಏನಾದ್ರು ತಿನ್ನೋಣ ಅಂತ ಹೇಳ್ಬಿಟ್ಟು. ಬಟ್ ಇಲ್ಲೆಲ್ಲ ತುಂಬಾ ಕಾಸ್ಟ್ಲಿ, ಒನ್ ಟು ಡಬಲ್ ಇರುತ್ತೆ.
ಅದಾದ್ಮೇಲೆ ನಾವು ರಿಟರ್ನ್ ಸಾಯಂಕಾಲ ಹೊರಟ್ವಿ. ಅಲ್ಲಿಂದ ಹೊರಡ್ಬೇಕಾದ್ರೆ ಸ್ವಲ್ಪ ಮನೆಗೆಲ್ಲ ಐಟಮ್ಸ್ ಏನಾದ್ರು ತಗೊಳ್ಳೋಣ ಅಂತ ಹೇಳ್ಬಿಟ್ಟು, ಆ ನಮ್ಮ ಯಜಮಾನ್ರಿಗೆ ಕಡಲೆಪುರಿ ಅಂದ್ರೆ ತುಂಬಾ ಇಷ್ಟ, ಹಾಗಾಗಿ ಅದನ್ನು ಕೂಡ ತಗೊಳ್ಳೋಣ ಅಂದ್ಬಿಟ್ಟು ಅಲ್ಲೇ ರೋಡಲ್ಲಿ ನಿಲ್ಸಿದ್ವಿ. ಆ ಇದೊಂದೇ ಜಾಗದಲ್ಲಿ ಇದ್ದಿದ್ದು, ಚೆನ್ನಾಗಿತ್ತು. ಬಟ್ ಮಿಕ್ಚರ್ ಅನ್ನು ಅಷ್ಟು ನಮ್ಗೆ ಇಷ್ಟ ಆಗ್ಲಿಲ್ಲ. ಪುರಿ ಎಲ್ಲ ತುಂಬಾ ಚೆನ್ನಾಗಂತ ಅನ್ನಿಸ್ತು. ಹಾಗೇನೆ ಚೆಕ್ ಮಾಡ್ಕೊಂಡು ನೋಡ್ತಾ ಇದ್ವಿ, ಆ ಯಾವ್ದ್ ಚೆನ್ನಾಗಿದೆ ಯಾವ್ದ್ ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು ತಗೊಂಡ್ ಬಂದ್ವಿ. ಅದಾದ್ಮೇಲೆ ನನ್ಗೆ ಒಂದ್ ಸ್ವಲ್ಪ ತಾಟ್ಲಿಂಗ್ ಬೇಕಾಗಿತ್ತು, ಆ ಸ್ವಲ್ಪ ರೆಸಿಪಿ ಶೂಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ತಗೊಂಡೆ. ಅದ್ ನೋಡ್ಬಿಟ್ಟು ಅಲ್ಲೇನೆ ತಿಂದು ಖಾಲಿ ಮಾಡ್ಬಿಟ್ಟು ಎಷ್ಟು ಚೆನ್ನಾಗಿತ್ತು ತಾಟ್ಲಿಂಗ್, ನಂಗೆ ತುಂಬಾ ಇಷ್ಟ ಆಗುತ್ತೆ. ಐಸ್ ಆಪಲ್ ಅಂತಾನೂ ಕೂಡ ಕರೀತಾರೆ ಇಂಗ್ಲಿಷ್ ಅಲ್ಲಿ. ಆ ಇದು ಸಮ್ಮರ್ ಇರ್ಬೇಕಾದ್ರೆ ತಕೊಂಡ್ರೆ ಬಾಡಿ ಹೀಟ್ ಎಲ್ಲಾನು ಕಡಿಮೆ ಮಾಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇದ್ರಲ್ಲೂ ಕೂಡ ಜ್ಯೂಸ್ ಹಾಗೇನೆ ಸಾಕಷ್ಟು ರೆಸಿಪೀಸ್ ನ ಮಾಡ್ಬೋದು. ನಾನು ನೆಕ್ಸ್ಟ್ ವಿಡಿಯೋಗಳಲ್ಲಿ ಶೇರ್ ಮಾಡ್ತೀನಿ. ಹಾಗೇನೆ ಫ್ರೆಶ್ ಆಗೇನೆ ಕಟ್ ಮಾಡಿಸ್ಕೊಂಡ್ ಬಂದ್ವಿ. ಆ ನನ್ಗೆ ಫಸ್ಟೇ ಕಟ್ ಮಾಡಿರೋದು ಬೇಡ ಅಂತ ಹೇಳ್ದೆ, ಅದು ಫ್ರೆಶ್ ಆಗೇನೆ ಕಟ್ ಮಾಡಿ ಕೊಟ್ರು ಅವರು. ಹಾಗೇನೆ ಅದಾದ್ಮೇಲೆ ತುಂಬಾ ಸಾಯಂಕಾಲ ಆಗ್ಬಿಟ್ಟಿತ್ತು. ಆ ಇನ್ನೇನ್ ಮನೆಗೆ ಹೋಗಿ ಊಟ ಮಾಡೋದು ಅಂತ ಹೇಳ್ಬಿಟ್ಟು ಅಲ್ಲೇನೆ ಬರ್ತಾ ಹೋಟೆಲ್ ಅಲ್ಲಿನೇ ವೆಜ್ ಥಾಲಿ ಎಲ್ರುನು ತಗೊಂಡಿದ್ವಿ. ಆ ತಗೊಂಡು ಊಟ ಎಲ್ಲ ಮುಗಿಸ್ಕೊಂಡು ಆ ಬಂದ್ವಿ. ನನ್ ಮಗ ಬಂದು ಪರೋಟ ಏನೋ ಬೇಕು ಅಂತ ಹೇಳ್ಬಿಟ್ಟು ತಗೊಂಡಿದ್ದ. ಆ ಚೆನ್ನಾಗಿತ್ತು ಊಟ. ಆ ಊಟನೂ ಕೂಡ ತುಂಬಾ ಚೆನ್ನಾಗಿತ್ತು ಅಂಡ್ ಕ್ಲೀನ್ ಆಗಿ ಕೂಡ ಇತ್ತು. ಊಟ ಎಲ್ಲ ಮುಗಿಸ್ಕೊಂಡು ನಾವು ಮನೆಗ್ ಬಂದಿದ್ರೆ ರಾತ್ರಿ ಒಂದ್ ಎಂಟು ಗಂಟೆ ಆಗಿತ್ತು. ಎಲ್ಲ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡ್ ಬಂದ್ವಿ. ಅದಾದ್ಮೇಲೆ ಸ್ವಲ್ಪ ಮನೆಗೆಲ್ಲಾನು ಏನಾದ್ರೂ ಐಟಮ್ಸ್ ನ ತಗೊಳ್ಳೋಣ ಅಂತ ಅಂತ ಯೋಚನೆ ಮಾಡ್ತಾ ಇದ್ವಿ. ನೋಡೋಣ ಮುಂದೆ ಏನ್ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಹಾಗೇನೆ ಸ್ವಲ್ಪ ನನ್ಗೆ cooking videos ಮಾಡೋದಿಕ್ಕೆಲ್ಲ ಮಡಕೆ ಅದೆಲ್ಲ ಬೇಕಾಗಿತ್ತು. ಹಾಗೇನೆ ಬರ್ತಾ ದಾರಿಯಲ್ಲಿ ಸೇಲ್ ಮಾಡ್ತಾ ಇದ್ರು, ಅಲ್ಲೇನೆ ಓನ್ ಆಗಿ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅಲ್ಲೇನೆ ನೋಡ್ತಾ ಇದ್ವಿ. ಚೆನ್ನಾಗಿತ್ತು. ಒಂದ್ ಎರಡ್ ಮೂರ್ ಐಟಮ್ಸ್ ಕೂಡ ನಾನು ತಗೊಂಡ್ ಬಂದೆ. ಆ ಅದಾದ್ಮೇಲೆ ಸ್ವಲ್ಪ ಅಲ್ಲೇ ಬರ್ತಾ ಚಂದಾಪುರ ಹತ್ರ ಮಾರ್ಕೆಟ್ ಇರುತ್ತೆ ಅಂತ ಹೇಳ್ದ ನಮ್ಮ ಹುಡ್ಗ. ಅದನ್ನು ಕೂಡ ನೋಡ್ಕೊಂಡು ಏನಾದ್ರು ಪರ್ಚೇಸ್ ಇದ್ ಮಾಡೋದಿದ್ರೆ ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಅಷ್ಟೊತ್ತಿಗೆ ಮಳೆ ಸ್ಟಾರ್ಟ್ ಆಯ್ತು. ಇನ್ನೇ ಇನ್ನೇನು ತಗೊಳಕ್ ಆಗಲ್ಲ ಅಂತ ಅನ್ಬಿಟ್ಟು ಹಾಗೇನೆ ಒಂದ್ ಸ್ವಲ್ಪ ವೆಜಿಟೇಬಲ್ ಮಾತ್ರ ತಗೊಂಡಿದ್ ನಾನು, ಇನ್ನೇನು ತಗೊಳ್ಳಿಲ್ಲ. ಮಳೆ ಬೇರೆ ಬಂದ್ಬಿಡ್ತು. ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, keep watching.